ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Bhavya Gowda ಅವರ ಒಂದು ವಿಚಾರನ ಯಾಕೆ ಹಾಕ್ಕೊಂಡು ಇಷ್ಟೊಂದು ರುಬ್ತಾ ಇದ್ದಾರೆ ನಿಜಕ್ಕೂ ಗೊತ್ತಿಲ್ಲ. ಪಾಪ ಆ ಹುಡುಗಿ ಅವಳ ಪಾಡಾಯಿತು ಅಂತ ಹೇಳಿ ದೇವಸ್ಥಾನಗಳನ್ನ ತಿರ್ಕೊಂಡು ಅವಳ ಪಾಡಿಗೆ ಅವಳು ಏನೋ ಮಾಡ್ಕೊಂಡು ಇದ್ದಾಳೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಈ ಜನ ಅಂತೂ ಅವಳನ್ನ ಬಿಡೋ ರೀತಿ ಕಾಣಿಸ್ತಿಲ್ಲ. ಯಾಕೆ ಅಂದರೆ ಕರ್ಣ ಬರುವಂತಹ ಡೇಟ್ ಈಗ ಫಿಕ್ಸ್ ಆಗಿದೆ. ಕರ್ಣ ಇದೇ ಜುಲೈ ಇಪ್ಪತ್ತ್ಮೂರಕ್ಕೆ ನಿಮ್ಮ ಮುಂದೆ ಇರುತ್ತೆ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ಸೊ ಕರ್ಣ ಸೀರಿಯಲ್ ಇನ್ನೇನು ನಿಮ್ಮ ಮುಂದೆ ಪ್ರಸಾರ ಆಗುತ್ತೆ ಅಂತ ಹೇಳ್ದಾಗ್ಲಿದ್ದನೂ ಸಹ ಆ ಹುಡುಗಿನ ಮತ್ತೆ ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾವಾಗ ಭವ್ಯ ಗೌಡ ಅವ್ರು ಕರ್ಣ ಸೀರಿಯಲ್ಗೆ ಹೀರೋಯಿನ್ ಅಂತ ಹೇಳಿದಾಗ ಒಂದಷ್ಟು ಜನ ನೆಗೆಟಿವ್ ಕಮೆಂಟ್ಸ್ ಹಾಕೋದಕ್ಕೆ ಶುರು ಮಾಡಿದರು. ಲೈಕ್ ಭವ್ಯ ಗೌಡ ಅವ್ರು ಈ ಸೀರಿಯಲಲ್ಲಿ ಇದ್ದರೆ ನಾವು ಸೀರಿಯಲ್ ನೋಡಲ್ಲ ಅಂತ ಹೇಳಿ ಆ ರೀತಿ ಕಮೆಂಟ್ಸ್ ಹಾಕ್ತವರೆಲ್ಲ ಸ್ವಲ್ಪ ದಿನ ತೆಪ್ಪಗಾಗೋಗಿದ್ರು. ಬಟ್ ಈಗ ಮತ್ತೆ ಚಿಗುರ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಸೀರಿಯಲ್ ಬರ್ತಿರೋದಕ್ಕೆ ಭವ್ಯ ಗೌಡ ಅವ್ರು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ವಾ ನಿಮಗೆ? ಭವ್ಯ ಗೌಡ ಅವ್ರು ಇಲ್ದಿರೋನು ಸಹ ಬೇರೆ ಹೀರೋಯಿನ್ನ ಹಾಕ್ಕೊಂಡು ನಡೆಸ್ಬೋದಾಗಿತ್ತಲ್ವ ಈ ಸೀರಿಯಲ್ನ ಅಂತ ಹೇಳಿ, ಭವ್ಯ ಗೌಡ ಅವ್ರು ಇದ್ದರೆ ಈ ಸೀರಿಯಲ್ ನಾವು ನೋಡಲ್ಲ, ಅಂತಹ ದುರಂಕಾರದ ಹೆಣ್ಣು ನಮಗೆ ಬೇಕಾಗಿಲ್ಲ ಈ ಸೀರಿಯಲಲ್ಲಿ ಅಂತ ಹೇಳಿ ಇವಾಗಲೂ ಸಹ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಭವ್ಯ ಗೌಡ ಅವ್ರನ್ನ ಯಾಕೆ ಬೇಕು ಅಂತ ಹೇಳಿ ಹಿಡಿದಿಟ್ಕೊಂಡಿದ್ದಾರೆ, ಅಷ್ಟೆಲ್ಲ ಕಾಂಪ್ಲಿಕೇಶನ್ಸ್ ಇದ್ದರೂ ಸಹ ಬೇರೆ ಹೀರೋಯಿನ್ನ ಹಾಕ್ಕೊಳ್ದೆ ಭವ್ಯ ಗೌಡ ಅವರೇ ಬೇಕು ಅಂತ ಹೇಳಿ ಆ ಹೀರೋಯಿನ್ನ ಏನಕ್ಕೆ ಇಟ್ಕೊಂಡಿದ್ದಾರೆ ಆ ಸೀರಿಯಲ್ಗೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ. ಅವಾಗಲಾದರೂ ಆ ಇಮ್ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡುವಂಥವ್ರಿಗೆ ಗೊತ್ತಾಗುತ್ತೆ, ಲೈಕ್ ಏನಕ್ಕೆ ಭವ್ಯ ಗೌಡ ಅವ್ರನ್ನೇ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಒಂದಷ್ಟು ಪಾಯಿಂಟ್ಸ್ಗಳಿದೆ, ಅಷ್ಟು ಈಸಿಯಾಗಿ ಈ ಸೀರಿಯಲಲ್ಲಿ ಹೀರೋಯಿನ್ನ ಚೇಂಜ್ ಮಾಡೋದಕ್ಕಾಗಲ್ಲ. ಶೂಟಿಂಗ್ಸ್ ಎಲ್ಲವೂ ಸಹ ಒಂದಷ್ಟು ಒಂದು ಹತ್ತತ್ರ ಒಂದು ಫಿಫ್ಟಿಯಿಂದ ಏಯ್ಟಿ ಎಪಿಸೋಡ್ಸ್ವರೆಗೂ ಇವಾಗ ಆಲ್ರೆಡಿ ಟೆಲಿಕಾಸ್ಟ್ ಆಗೋದಕ್ಕೆ ರೆಡಿ ಆಗಿದೆ. ಸೊ ಆ ಶೂಟಿಂಗ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಅಷ್ಟು ಈಸಿ ಅಲ್ಲ ಹೀರೋಯಿನ್ನ ಚೇಂಜ್ ಮಾಡಬೇಕು ಅಂತಂದರೆ. ಲೈಕ್ ಸೀರಿಯಲ್ ಶುರುವಾಗಿ ಎಷ್ಟೋ ದಿವಸಕ್ಕೆ ನಮ್ರತಾ ಗೌಡ ಅವರ ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಅನ್ನೋದು ಬರೋದು. ಬಟ್ ಭವ್ಯ ಗೌಡ ಅವರ ಒಂದು ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಅನ್ನೋದು ಸೀರಿಯಲ್ ಶುರುವಾಗ್ಲಿಂದನೇ ಶುರು ಆಗುತ್ತೆ. ಸೊ ಭವ್ಯ ಗೌಡ ಅವರ ಕ್ಯಾರೆಕ್ಟರ್ ತುಂಬಾ ಪ್ರಾಮುಖ್ಯತೆನ ಹೊಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಅಂತಹ ಪ್ರಾಮುಖ್ಯತೆ ಹೊಂದಿರುವಂತಹ ಸೀರಿಯಲ್ಗೆ ಆದಷ್ಟು ಬೇಗ ಹೀರೋಯಿನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂದರೆ ಅಷ್ಟು ಸುಲಭದ ಮಾತಲ್ಲ ಹೀರೋಯಿನ್ನ ಚೇಂಜ್ ಮಾಡೋದು ಅಂತಂದರೆ. ಆ್ಯಂಡ್ ಭವ್ಯ ಗೌಡ ಅವರು ಆ ಒಂದು ನಿಧಿ ಕ್ಯಾರೆಕ್ಟರ್ಗೆ ತುಂಬಾ ಫಿಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ ಫ್ರೇಮ್, ನಿಧಿ ಕ್ಯಾರೆಕ್ಟರ್ ಅನ್ನುವಂತಹ ಫ್ರೇಮ್ ಏನಿದೆ ಅದಕ್ಕೆ ತುಂಬಾ ಫಿಟ್ ಆಗಿದ್ದಾರೆ. ಯಾಕೆ ಅಂತಂದರೆ ಸೆಕೆಂಡ್ ಪ್ರೋಮೋದಲ್ಲಿ ಬಿಟ್ಟಾಗ ನಾವು ಭವ್ಯ ಗೌಡ ಅವರ ಒಂದು ಎಕ್ಸ್ಪ್ರೆಷನ್ ನೋಡಿದಾಗ ಒಂದು ಮಾತಿಲ್ಲ ಭವ್ಯ ಗೌಡ ಅವ್ರದ್ದು, ಅವರ ಎಕ್ಸ್ಪ್ರೆಷನ್ನಲ್ಲೇ ಎಲ್ಲರ ಮನಸ್ಸನ್ನು ಗೆದ್ದಿದ್ರು ಅಂತ ಹೇಳ್ಬೋದು. ಆ ರೇಂಜ್ಗೆ ಅಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಭವ್ಯ ಗೌಡ ಅವರು. ಅಷ್ಟೆಲ್ಲ ಚೆನ್ನಾಗಿ ಕಾಣಿಸಿದ್ರು ಸಹ ಏನಕ್ಕೆ ಭವ್ಯ ಗೌಡ ಅವ್ರನ್ನ ಬೇಡ ಬೇಡ ಹೀರೋಯಿನ್ ಚೇಂಜ್ ಮಾಡಿ ಅಂತ ಮತ್ತೆ ಮತ್ತೆ ಕಮೆಂಟ್ಸ್ ಹಾಕ್ತಿದ್ದೀರಾ ಗೊತ್ತಾಗ್ತಿಲ್ಲ. ಇದು ನಿಜವಾಗ್ಲೂ ಪರ್ಸ್ನಲ್ ಆಗಿ ಭವ್ಯ ಗೌಡ ಅವ್ರನ್ನ ಟಾರ್ಗೆಟ್ ಮಾಡ್ತಿರೋದು ಅಂತಲೇ ಹೇಳ್ಬೋದು. ಎಸ್, ಭವ್ಯ ಗೌಡ ಅವ್ರನ್ನ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ದಿರಾ ಜಸ್ಟ್ ಒಂದು ಕ್ಯಾರೆಕ್ಟರ್ ಅನ್ನೋ ರೀತಿ ನೀವು ನೋಡಿದಿದ್ರೆ ಭವ್ಯ ಗೌಡ ಅವ್ರನ್ನ ಈ ರೇಂಜ್ಗೆ ದ್ವೇಷ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಎಸ್, ಒಂದು ಸೀರಿಯಲಲ್ಲಿ ಕ್ಯಾರೆಕ್ಟರ್ ಅಂತ ಕೊಟ್ಟಾಗ ಆ ಕ್ಯಾರೆಕ್ಟರ್ ಥರ ಮಾತ್ರ ನೀವು ಅವ್ರನ್ನ ನೋಡಬೇಕಾಗುತ್ತೆ. ಆ ಕ್ಯಾರೆಕ್ಟರ್ಗೆ ಅವರು ಸೂಟ್ ಆಗ್ತಾರಾ ಇಲ್ಲ ಅನ್ನೋದನ್ನು ನೋಡಬೇಕಾಗತ್ತೆ. Hundred to hundred percent Bhavya Gowda ಅವರು ಈ ಒಂದು ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಿದ್ದಾರೆ. ಸೂಟ್ ಆಗ್ತಿದ್ರು ಸಹ ನೀವು ಯಾರೂ ಅದನ್ನು ಒಪ್ಕೊಳ್ದೆ ಭವ್ಯ ಗೌಡನ ಚೇಂಜ್ ಮಾಡಿ, ಭವ್ಯ ಗೌಡನ ಚೇಂಜ್ ಮಾಡಿ ಅಂತ ಹೇಳ್ತಿದ್ರೆ ಅದು ನಿಮ್ಮ ಫಾಲ್ಟ್ ಆಗಿರುತ್ತೆ ಹೊರತು ಭವ್ಯ ಗೌಡ ಅವರ ಫಾಲ್ಟ್ ಆಗಿರಲ್ಲ. ಆ್ಯಂಡ್ ಭವ್ಯ ಗೌಡ ಅವ್ರನ್ನ ಅದೇ ಸೀರಿಯಲ್ಗೆ ಬೇಕು ಅಂತ ಹೇಳಿ ಹಾಕೊಂಡಿರೋದಕ್ಕೆ ಆ್ಯಂಡ್ ಇಷ್ಟೆಲ್ಲ ಕಾಂಪ್ಲಿಕೇಶನ್ ಆದರೂ ಸಹ ಭವ್ಯ ಗೌಡ ಅವ್ರನ್ನ ಆ ಸೀರಿಯಲಲ್ಲಿ ಉಳಿಸ್ಕೊಂಡಿರೋದಕ್ಕೆ ಮತ್ತೊಂದು ರೀಸನ್ ಇದೆ ಅಂತಲೇ ಹೇಳ್ಬೋದು. ಅದು ಏನು ರೀಸನ್ ಅಂದರೆ, ಭವ್ಯ ಗೌಡ ಅವ್ರು ಆ ರೇಂಜ್ಗೆ ಟ್ರೆಂಡಿಂಗಲ್ಲಿದ್ದಾರೆ. ಭವ್ಯ ಗೌಡ ಅವ್ರು ಒಂದು ಸಿಯರ್ ಒಂದು ಸೀರಿಯಲಲ್ಲಿ ಇದ್ದಾರೆ ಅಂತಂದರೆ ಆ ಸೀರಿಯಲ್ನ ಟಿ ಆರ್ ಪಿ ತುಂಬಾ ಹೆಚ್ಚಾಗಿರುತ್ತೆ ಅನ್ನೋದು ಎಲ್ರಿಗೂ ಸಹ ಗೊತ್ತಾಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಭವ್ಯ ಅವರು ಒಂದು ಸೀರಿಯಲಲ್ಲಾದರೂ ಕಾಣಿಸ್ಕೊಳ್ಳಿ ಅಥವಾ ಒಂದು ಶೋನಲ್ಲಾದರೂ ಕಾಣಿಸ್ಕೊಳ್ಳಿ ಅಂತ ಹೇಳಿ ಸಾಕಷ್ಟು ಜನ, ಸಾಕಷ್ಟು ಚಾನಲ್ಗಳವರೇ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಭವ್ಯ ಗೌಡ ಅವ್ರನ್ನ ಒಂದು ಟಿ ಆರ್ ಪಿ ಕಿಂಗ್ ಆಗಿ ಯೂಸ್ ಮಾಡ್ಕೋಬೇಕು ಅಂತ ಹೇಳಿ ಟ್ರೈ ಮಾಡ್ತಿದ್ದಾರೆ. ಬಟ್ ಭವ್ಯ ಗೌಡ ಅವರು ಈಗ ಕಲರ್ಸ್ ಕನ್ನಡನ ಬಿಟ್ಟು ಜೀ ಕನ್ನಡ ಸೇರ್ಕೊಂಡಿದ್ದಾರೆ. ಜೀ ಕನ್ನಡದವ್ರು ಅಷ್ಟೆಲ್ಲ ಕಾಂಪ್ಲಿಕೇಶನ್ಸ್ನ ಫೇಸ್ ಮಾಡಿದ್ರು ಏನಕ್ಕೆ ಭವ್ಯ ಗೌಡ ಅವರೇ ಬೇಕು ಅಂತ ಕೂತಿದ್ದಾರೆ ಅಂತಂದರೆ, ಜಸ್ಟ್ ಭವ್ಯ ಗೌಡ ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟನ್ನ ಓಪನ್ ಮಾಡಿ ನೋಡಿ, ಒಂದು three or four days back ಏನೋ ಒಂದು ಪ್ರಮೋಷನ್ ವೀಡಿಯೋನ ಅವ್ರು ಮಾಡಿದ್ದಾರೆ. ಜಸ್ಟ್ ಒಂದು ಪ್ರಮೋಷನ್ ವೀಡಿಯೋ ಅಷ್ಟೇ, ತ್ರೀ ಮಿನಿಟ್ಸ್ ಒಳಗಡೆನೇ ಇರುವಂಥ ಒಂದು ಪ್ರಮೋಷನ್ ವಿಡಿಯೋ ಅದು. ಆ promotion video almost twenty five million views ಆಗಿದೆ. ಟ್ವೆಂಟಿ ಫೈವ್ ಮಿಲಿಯನ್ ವ್ಯೂಸ್ ಅಂದರೆ ಏನು ಕಡಿಮೆನಾ? ನೀವೇ ಯೋಚನೆ ಮಾಡಿ. ಟ್ವೆಂಟಿ ಫೈವ್ ಮಿಲಿಯನ್ ವ್ಯೂಸು ಎಂತೆಂಥ ದೊಡ್ಡ ದೊಡ್ಡ ಸ್ಟಾರ್ಸ್ಗಳಿಗೂ ಸಹ ಬರೋದಿಲ್ಲ. ಸೊ ಅಂಥ twenty five million views Bhavya Gowda ಅವರ ಜಸ್ಟ್ ಒಂದು ಪೋಸ್ಟ್ಗೆ ಆಗಿದೆ ಅಂದರೆ ಭವ್ಯ ಗೌಡ ಅವ್ರು ಯಾವ ಮಟ್ಟಕ್ಕೆ ಟ್ರೆಂಡಿಂಗಲ್ಲಿದ್ದಾರೆ ಆ್ಯಂಡ್ ಭವ್ಯ ಗೌಡ ಅವ್ರನ್ನ ಪ್ರೀತಿಸೋಂಥವ್ರು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನೀವೇ ಊಹೆ ಮಾಡ್ಕೊಳ್ಳಿ ಸಾಕು. ಸೊ ಅದಕ್ಕೋಸ್ಕರನೇ ಭವ್ಯ ಗೌಡ ಅವ್ರನ್ನ ಎಷ್ಟು ಜನ ನೆಗೆಟಿವ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಿದ್ದೀರೋ ಅದಕ್ಕಿಂತ ಎರಡು ಪಟ್ಟು, ಅದಕ್ಕಿಂತ ಸಾವಿರ ಪಟ್ಟು ಜನ ಅವ್ರನ್ನ ಪಾಸಿಟಿವ್ ಆಗಿ ನೋಡಿ ಅವ್ರನ್ನ ಇಷ್ಟಪಡ್ತಿರುವಂಥ ಜನಗಳು ತುಂಬಾ ಇದ್ದಾರೆ. ಒಟ್ನಲ್ಲಿ ನೀವು ಪಾಸಿಟಿವ್ ಮಾಡಿದ್ರು ಒಂದೇ, ನೆಗೆಟಿವ್ ಮಾಡಿದ್ರು ಒಂದೇ, ಒಂದು ಮನುಷ್ಯ ಬೆಳೆದೇ ಬೆಳೀತಾರೆ. ಪಾಸಿಟಿವ್ ಆಗಿ ಟ್ರೋಲ್ ಆದರೂ ಅಷ್ಟೇ ಅಥವಾ ನೆಗೆಟಿವ್ ಆಗಿ ಟ್ರೋಲ್ ಆದರೂ ಅಷ್ಟೇ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆದೇ ಬೆಳೀತಾರೆ ಆ್ಯಂಡ್ ಒಂದು ಸ್ಥಾನಕ್ಕಂತೂ ರೀಚ್ ಆಗೇ ಆಗ್ತಾರೆ. ನೀವು ಪಾಸಿಟಿವ್ ಆಗಿ ಸ್ಟೋಲ್ ಪಾಸಿಟಿವ್ ಆಗಿ ಟ್ರೋಲ್ ಮಾಡಿದ್ದೀರಾ ಅಂದಿದ ತಕ್ಷಣ ಅವರ ಒಂದು ಬೆಳೆಯುವಂತಹ ಜರ್ನಿ ಏನು ಅಲ್ಲಿಗೆ ಸ್ಟಾಪ್ ಆಗಿಬಿಡಲ್ಲ, ಅಥವಾ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಿದ್ದೀರಾ ಅಂದಿದ ತಕ್ಷಣ ಅದೆಲ್ಲವೂ ಸಹ ಅಲ್ಲಿಗೆ ಸ್ಟಾಪ್ ಆಗಿಬಿಡೋದಿಲ್ಲ. ಸೊ ನೀವು ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಿದ್ರು ಅಥವಾ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಿದ್ರು ಅದು ಅವರ ಲೈಫಲ್ಲಿ ಪ್ಲಸ್ ಪಾಯಿಂಟೇ ಆಗ್ತಿರುತ್ತೆ. ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗುತ್ತೆ, ಒಂದು ಸ್ವಲ್ಪ ಎಮೋಷನ್ಸ್ಗೆಲ್ಲ ಹರ್ಟ್ ಆದಂಗೆ ಆಗುತ್ತೆ ನೆಗೆಟಿವ್ ಟ್ರೋಲ್ಸ್ ಮಾಡೋದು. ಅದನ್ನು ಬಿಟ್ಟರೆ ಅವರ ಲೈಫಲ್ಲಿ ಅಂಥ ಡ್ರಾಸ್ಟಿಕ್ ಚೇಂಜಸ್ ಅಂತೂ ಖಂಡಿತವಾಗ್ಲೂ ಏನೂ ಆಗೋದಿಲ್ಲ. ಸೊ ಭವ್ಯ ಗೌಡ ಅವರು ಬೆಳೀತಾನೆ ಹೋಗ್ತಿದ್ದಾರೆ ದಿನೇ ದಿನೇ. ಜಸ್ಟ್ ಒಂದು ಟ್ವೆಂಟಿ ಫೈವ್ ಮಿಲಿಯನ್ ಜಸ್ಟ್ ಒಂದು ವೀಡಿಯೋಗೆ ವ್ಯೂಸ್ ಅಂತಂದರೆ ಎಷ್ಟೋ ಒಂದು ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ಗಳಿಗಾಗಿರ್ಬೋದು, ಕಂಟೆಂಟ್ ಕ್ರಿಯೇಟರ್ಸ್ಗಳಿಗಾಗಿರ್ಬೋದು ಅಥವಾ ಇನ್ಫ್ಲುಯೆನ್ಸರ್ಸ್ಗಾಗಿರ್ಬೋದು, ಸೊ ಎಷ್ಟೋ ಜನಗಳ ಕನಸಾಗಿರುತ್ತೆ ಈ ರೀತಿ ಮಿಲಿಯನ್ ವ್ಯೂಸ್ಗಳನ್ನ ಪಡ್ಕೋಬೇಕು ಅಂತ ಅನ್ನೋದು. ಆ್ಯಂಡ್ ಅದು ಅಷ್ಟು ಸುಲಭದ ಮಾತಲ್ಲ. ಒಂದು ಮಿಲಿಯನ್ ವ್ಯೂಸ್ ರೀಚ್ ಆಗಬೇಕು ಅಂತಂದರೆ ಅದು ಖಂಡಿತವಾಗ್ಲೂ ಸುಲಭದ ಮಾತಲ್ಲ. ಜಸ್ಟ್ ಒಂದು ಪೋಸ್ಟಲ್ಲಿ ನಮಗೆ ಟ್ವೆಂಟಿ ಫೈವ್ ಮಿಲಿಯನ್ ವ್ಯೂಸ್ ಆಗಿದೆ ಅಂದರೆ, ಈ ನೆಗೆಟಿವ್ ಕಮೆಂಟ್ಸ್ಗಳನ್ನು ಮಾಡ್ತೀರಲ್ಲ, ಜಸ್ಟ್ ಒಂದು ವೀಡಿಯೋ ಮಾಡಿ ಹಾಕಿ ನೋಡಿ, ನಿಮ್ಮ ವೀಡಿಯೋ ಮಾಡೋದು ಎಷ್ಟು ಕಷ್ಟ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಆ ವಿಡಿಯೋ ರೀಚ್ ಆಗೋದು ಎಷ್ಟು ಕಷ್ಟ ಅನ್ನೋದು ಸಹ ನಿಮಗೆ ಗೊತ್ತಾಗುತ್ತೆ. ಎಸ್, ಅಫ್ಕೋರ್ಸ್ ತುಂಬ ಈಸಿಯಾಗಿ ಬೆಳೆದಿರೋಂಥವ್ರು ಇದ್ದಾರೆ. ಒಂದು ಸ್ವಲ್ಪ ತಿಕ್ಕಲು ತಿಕ್ಕಲಾಗಿ ಆಡಿಕೊಂಡು ಪೆಂಗ್ ಪೆಂಗಾಗಿ ಚಂಗ್ ಚಂಗ್ಲಾಗಿ ಆಡಿಕೊಂಡು ಬೆಳೆದಿರೋಂಥವ್ರು ಇದ್ದಾರೆ ಯೂಟ್ಯೂಬಲ್ಲಿ ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಇದು ಯಾವುದನ್ನು ಮಾಡದೆ ಒಂದೊಳ್ಳೆ ಕಂಟೆಂಟನ್ನು ಕೊಟ್ಕೊಂಡು ರೀಲ್ಸ್ಗಳನ್ನು ಮಾಡಿಕೊಂಡು ಈ ರೀತಿ ಮಾಡ್ಕೊಂಡು ಬೆಳೆಯೋದಿದೆಯಲ್ವ, ಅದು ಒಂಥರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಚೆನ್ನಾಗಿ ಕಾಣಿಸೋರು, ಚೆನ್ನಾಗಿ ಟ್ಯಾಲೆಂಟ್ ಇರೋರು ಕೂಡ ತುಂಬ ಜನ ಇದ್ದಾರೆ. ಬಟ್ ಈ ರೇಂಜ್ಗೆ ವೈರಲ್ ಆಗಿರೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ಆ ಪೇಯ್ನ್ ಏನು ಅನ್ನೋದು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡ್ತಿದ್ದೀರಿ, ಬಟ್ ಆದರೂ ಯಾಕೆ ರೀಚ್ ಆಗ್ತಿಲ್ಲ ಅಂತ ಎಷ್ಟು ಜನಕ್ಕೆ ನೋವಿರುತ್ತೆ ಗೊತ್ತಾ? ಅಂಥದ್ರಲ್ಲಿ ಯಾರೋ ಒಂದು ಹುಡುಗಿ ಈ ಥರ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಒಳ್ಳೆ ರೀತಿನಲ್ಲಿ ಯೂಸ್ ಮಾಡಿಕೊಂಡು ಬೆಳೆದು ಒಂದು ಸ್ಥಾನಕ್ಕೆ ಹೋಗಿದ್ದಾಳೆ ಅಂತಂದಾಗ ನಾವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕೇ ಹೊರತು ಅವರ ಒಂದು ಪರ್ಸ್ನಲ್ ಕ್ಯಾರೆಕ್ಟರ್ನ ಇಟ್ಕೊಂಡು ಇವಳಿಗೆ ದುರಹಂಕಾರ, ಇವಳಿಗೆ ಅಹಂಕಾರ ಅಂತ ಹೇಳಿ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಕುಗ್ಸೋ ಅಂಥ ಪ್ರಯತ್ನನ ನಾವು ಮಾಡಬಾರ್ದು. ಸೊ ನೆಕ್ಸ್ಟ್ ಯಾರೂ ಕೂಡ ಇಂತಹ ಫೀಲ್ಡಿಂದ ಬರೋದಕ್ಕೆ ಭಯ ಪಡ್ತಾರೆ. ಈ ರೀತಿ ಏನಾದರೂ ಅವ್ರನ್ನ ನೆಗೆಟಿವ್ ಆಗಿಯೇ ತೋರಿಸ್ತಿದ್ರೆ ಪ್ರತಿ ಬಾರಿ, ನೆಕ್ಸ್ಟ್ ಯಾರಾದರೂ ಒಬ್ಬರು ಇಂತಹ ಅವಕಾಶ ಸಿಕ್ಕಿದಾಗಲೂ ಸಹ, ಓ ಭವ್ಯ ಗೌಡ ಅವ್ರಿಗೆ ಆ ರೀತಿ ಆಗಿತ್ತು, ಸೊ ನನಗೂ ಸಹ ಈ ರೀತಿ ಆಗ್ಬೋದು, ನನಗೆ ಆ ಸವಾಸನೆ ಬೇಡ ಅಂತ ಹೇಳಿ ಬಿಟ್ಟೋಗುವಂಥವ್ರು ಇರ್ತಾರೆ. ಸೊ ಎಷ್ಟೋ ಜನ ಟ್ಯಾಲೆಂಟ್ಗಳು ಭಯಪಟ್ಟು ಮನೆಯಲ್ಲೇ ಕೂತ್ಕೊಳ್ಬೇಕಾಗತ್ತೆ ಇಂಥ ಸಿಚುವೇಶನ್ಸ್ಗಳಿಂದ. ಸೊ ಅದೆಲ್ಲವನ್ನು ಬಿಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಿ. And yes, Bhavya Gowda is back. ಇದೇ ಜುಲೈ ಇಪ್ಪತ್ತ್ಮೂರನೇ ತಾರೀಕು ಕರ್ಣ ಸೀರಿಯಲ್ ನಿಮ್ಮೆಲ್ಲರ ಮುಂದೆ ಇರುತ್ತೆ. ಯಾ ಅವರು ಮೊದಲೇ ಮಾತು ಕೊಟ್ಟ ಹಾಗೆ ಯಾರೂ ಕೂಡ ಕರ್ಣ ಸೀರಿಯಲ್ನ ಬರೋದನ್ನು ತಡೆಯೋದಕ್ಕಾಗಲ್ಲ. ಬರೋದನ್ನು ಸ್ವಲ್ಪ ಡಿಲೇ ಮಾಡಿಸ್ಬೋದು ಅಷ್ಟೇ, ಬಟ್ ಬರೋದನ್ನು ಯಾರೂ ಕೂಡ ತಡೆಯೋಕ್ಕಾಗಲ್ಲ ಅಂತ ಹೇಳಿ ಏನು ಹೇಳಿದ್ರೋ ಸೊ ಆ ಮಾತಿನಂತೆ ನಡ್ಕೊಳ್ತಿದ್ದಾರೆ. ಇದೇ ಜೂನ್ ಇಪ್ಪತ್ತ್ಮೂರು ಇದೇ ಜುಲೈ ಇಪ್ಪತ್ತ್ಮೂರನೇ ತಾರೀಕಿಂದ ರಾತ್ರಿ ಎಂಟು ಗಂಟೆಗೆ ಕರ್ಣ ಸೀರಿಯಲ್ ಖಂಡಿತವಾಗ್ಲೂ ನಿಮ್ಮ ಮುಂದೆ ಇರುತ್ತೆ. ಆ್ಯಂಡ್ ಭವ್ಯ ಗೌಡ ಅವ್ರನ್ನ ಯಾರ್ಯಾರೆಲ್ಲ ಈ ಸೀರಿಯಲಲ್ಲಿ ನೋಡೋದಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.